ಸಾಂಗ್ ನಿಮಗೆ ಎಷ್ಟು ಖುಷಿ ಕೊಡ್ತು ನೋಡಿದ ತಕ್ಷಣ ಎಷ್ಟು ಅಟ್ರಾಕ್ಟ್ ಆದ್ರಿ ನೀವು ಈ ಸಾಂಗ್ನ ಅಂತ ಇವತ್ತು ಇವತ್ತು ಮೋಸ್ಟ್ಲಿ ಫುಲ್ ಸಾಂಗ್ ಬಿಡ್ತಾ ಇಲ್ಲ ಐ ಥಿಂಕ್ ಸ್ವಲ್ಪ ಸ್ವಲ್ಪ ಕ್ಲಿಮ್ಸಸ್ ಬಿಡ್ತಿದ್ದಾರೆ ಅನ್ಸುತ್ತೆ ಅವರು ಬಟ್ ಐ ಫೀಲ್ ದಟ್ ಸಾಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಸ್ಪೆಷಲಿ ಮೋಹನ್ ಇದ್ರದ್ದು ಕೊರಿಯೋಗ್ರಫಿ ಮಾಡಿರೋದು ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಕ್ಯಾನ್ ಯು ಆಲ್ ಕ್ಲಾಪ್ ಫಾರ್ ಮೋಹನ್ ಪ್ಲೀಸ್ ಇಸ್ ಒನ್ ಆಫ್ ದ ಬೆಸ್ಟ್ ಕೊರಿಯೋಗ್ರಫರ್ಸ್ ಇವತ್ತು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆ್ಯಂಡ್ ಈ ಹಾಡಲ್ಲಿ ಪ್ರೇಮ್ ಅವರು ಮೋಹನ್ ನಮ್ಮ ಸಿನಿಮಾಟೋಗ್ರಾಫರ್ ನಮ್ಮ ಅರ್ಜುನ್ ಮ್ಯೂಸಿಕ್ ಆ್ಯಂಡ್ ಧ್ರುವ ಆ್ಯಂಡ್ ರೇಷ್ಮಾ ದೆ ಲುಕ್ ಬ್ಯೂಟಿಫುಲ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ ಧ್ರುವ ಆ್ಯಂಡ್ ರೇಷ್ಮಾ ಆ್ಯಸ್ ಹರ್ ಓನ್ ಟಚ್ ಸೊ ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ ಆಲ್ ದಿ ಬೆಸ್ಟ್ ದ ಎಂಟೈರ್ ಟೀಮ್ ಆಫ್ ಕೆ ಡಿ ಇಲ್ಲಿಂದನೇ ಹೇಳ್ಬಿಡಲ Okay, let's launch it. All the best team.